ಎಲ್ಲರಿಗೂ ನಮಸ್ಕಾರ. ನಾವು ಬಸವನ ಬಾಗೇವಾಡಿಯ ನ್ಯಾಯವಾದಿಗಳ ತಂಡದಿಂದ ಬೆಳಗಾವಿಗೆ ರಾಜ್ಯ ಮಟ್ಟದ ಕ್ರಿಕೆಟ್ ಆಡಲು ಹೋಗ್ತಾ ಇದ್ದೀವಿ. ನಮ್ಮ ಸಿಂಧಿ ವಕೀಲರು ಬಂದಾರ ಹಂಗೆ. ನೋಡಿ, ಅವರು ವೆಯ್ಟ್ ಮಾಡತ್ತಾರ ನಮ್ಮ ಮನಗುಳಿ ಸರ್ ನಾವು ಬರೋಕಿನ ಮೊದಲೇ. ಒಳ್ಳೆ ಬ್ಯಾಟ್ಸ್ಮನ್ ಅವರು ಬಂದ್ರು, ಅವ್ರಿಗೋಸ್ಕರ ಇಷ್ಟೊತ್ತನ ಕಾಯ್ದು ಕಾಯ್ದು ಬಿಸಿಲು ಮಾರಿ ಮಾಡ್ರೆ. ನಾವು UKP Krishna ಬ್ರಿಡ್ಜ್ನ ದಂಡೆ ಮೇಲೆ ನಿಂತೀವಿ ಈಗ. ಸೊ ನಮ್ಮ ಹುಡುಗರೆಲ್ಲ ನೋಡ್ರಿ ಹೆಂಗ ನಿಂತಾರ. ನಮ್ಮ ಸುನಿಲ್ ಅಂತೂ ಯಾವಾಗ್ಲೂ ever green young and full cheese. ನಮ್ಮ ಕುಮಾರ್ ಎಷ್ಟೊತ್ತನ ವಿಡಿಯೋ ಮಾಡಿ ವಿಡಿಯೋ ಮಾಡಿ ದಾಸತ್ತಾನ. ನಾವೊಂದ್ ಜರ ಮಾಡ್ಬೇಕು ಸ್ನೇಹಿತರೆ. ನಮ್ಮ ಕಾರ್ಗಳನ್ನೆಲ್ಲ ನಾವು ತರ್ಬೀವಿ ಈಗ, ತರಿಬಿ ಫೋಟೋ ಶೂಟ್ ಮಾಡ್ಬೇಕಂತ ನಿಂತೀವಿ. ಸೊ ನೋಡೋಣ ಬರ್ರಿ. ಫೋಟೋ ಶೂಟ್ ಮುಗೀತು. ಸೊ ನೋಡ್ಬೋದು ನದಿನೆಲ್ಲ. ಸೊ ರವಿ ಅಣ್ಣಾರ್ ಏನಂತಾರ್ರಿ?
ಏನಿಲ್ಲ ನೋಡಿ ಸರ್. ಮಸ್ತ್ ಮ್ಯಾಚ್ ಆಡಿ ಗೆದ್ಕೊಂಡ್ ಬರ್ಬೇಕಂತ ಹಠ.
ನೀವು ಅಂದಿರಿ ಅಂದ್ರೆ ಮುಗೀತ.
ಹಠವಾದಿ ಕನಸಿದು.
ಇದ್ರಕ್ಕಿಂತ ಹೆಚ್ಚಿಗೆ ಏನಿಲ್ಲ. ನಮ್ಮ ಕ್ಯಾಪ್ಟನ್ ಸರ್ ನೋಡ್ಬೋದು. ಕುಮಾರ್ ಫುಲ್ ಫೋಟೋ ಶೂಟ್ ನಡೆದೈತಿ. ಮನಗುಳಿ ಸರ್ದು, ರವಿ ಅಣ್ಣಾರ್ದು, ಆಮೇಲೆ ಇಲ್ಲಿ ನಮ್ಮ ಸಮೀರ್ ಅವ್ರದ್ದು, ನಮ್ಮ ಅಕ್ಷಯ್, ಅಕ್ಷಯ್ ಅಣ್ಣ ಅಲ್ಲ, ಅಕ್ಷಯ್ ಅಲ್ಲ, ಶಿವರಾಜ್ ಶಿವ ಅವರು. ನೋಡಿ ನಮ್ಮ ಬಸ್ಸವ್ರು ನೋಡ್ರಿ ಹೆಂಗೆ ಮಿಂಚಾತಾರೆ ಇಲ್ಲಿ. ನೋಡ್ಬೋದು ನಮ್ಮ bus full always ever green young. ಅವರು ಸ್ಪೆಕ್ ನೋಡ್ಬಿಟ್ರೆ ಆಸಮ್ ಅನ್ಸ್ಬೇಕು ಯಾವಾಗ್ಲೂ. ಅವ್ರು ಹೆಂಗಪ್ಪ ಅಂತಂದ್ರೆ ಒಂದ್ ರೀತಿ ಪ್ರಜ್ವಲ್ ದೇವರಾಜು ನೋಡ್ದಂಗೆ ಆಕೈತೆ, ಚಾಕ್ಲೇಟ್ ಹೀರೋ ನೋಡ್ದಂಗೆ ಆಕೈತೆ. ನೋಡೋಣ ಏನಾಗ್ತೈತಿ. ಎಲ್ಲಾರು ಉತ್ಸಾಹದಿಂದ ಅದಾರ. ಸುನಿಲ್ ಕೂಡ ಉತ್ಸಾಹದಿಂದ ಅದಾನ. ಶ್ರೀ ಬಸವೇಶ್ವರ್ ಮಹಾರಾಜ್ ಕೋ, ಶ್ರೀ ಬಸವೇಶ್ವರ್ ಮಹಾರಾಜ್ ಕೋ. ಏನು ರಾಜ್ಯ ಮಟ್ಟದ ಈ ಕ್ರಿಕೆಟ್ ಸ್ಪರ್ಧೆಯನ್ನು ಮಾಡ್ಯಾರ. ಸೊ ಬಸವನ ಬಾಗೇವಾಡಿಯಿಂದ ನಾವೆಲ್ಲ ವಕೀಲರು ಒಂದು 4 ಕಾರ್ನಲ್ಲಿ ಹೊಂಟಿವಿ. ಸೊ ನೋಡ್ಬೇಕು, ಯಾಕಂದ್ರೂ ಕೂಡ ಒಂದು ಭರವಸೆ ಐತಿ ನಾವು ಗೆಲ್ತೀವಿ ಅಂತ ಹೇಳಿ. ಸೊ ಗೆಲ್ತೀವಿ, ಯಾಕಂದ್ರೆ ನಮ್ಮ ಮತ್ತೆ ಒಳ್ಳೆ ಒಳ್ಳೆ ಪ್ಲೇಯರ್ಸ್ ಇದಾರೆ. ನಮ್ಮ ಹನುಮಂತ ಇದಾರೆ, ಹನುಮಂತ ಅವ್ರನ್ನ ಸ್ವಲ್ಪ ತೋರಿಸ್ಬೇಕು ನೀವು. ಸ್ನೇಹಿತರೆ, ಬಸವನ ಬಾಗೇವಾಡಿಯಿಂದ ನಾವು ರಾಜ್ಯ ಮಟ್ಟದ ವಕೀಲರ ಕ್ರಿಕೆಟ್ ಆಟವನ್ನು ಆಡಲು ಹೋಗ್ತಾ ಇದ್ದೆವು. ಈ ಬೆಳಗಾವಿಗೆ ಹೋಗುವಂಥ ಸಂದರ್ಭದಲ್ಲಿ ಇನ್ನೇನು ನೇಸರ್ಗಿ 20 ಕಿಲೋಮೀಟರ್ ಐತಿ ಅನ್ನುವ ಮೊದಲು ಈ ಕರೆಮ್ಮ ದೇವಿ ಗುಡಿ ಏನೈತಿ, ತುಂಬ ಶಕ್ತಿಪೀಠ ಇರ್ತಕ್ಕಂಥ ಒಂದು ದೇವಸ್ಥಾನ. ಸೊ ನಾವು ಯಾವಾಗಲೂ ಬೆಳಗಾವಿಗೆ ಹೋಗ್ಬೇಕಾದ್ರೆ ಈ ಕರೆಮ್ಮ ದೇವಿ ದೇವಸ್ಥಾನಕ್ಕೆ ಆಯ್ದೇ ಹೋಗ್ತೀವಿ. ಸೊ ಇಲ್ಲಿ ನಮಸ್ಕಾರ ಮಾಡಿ ಒಂದು 5 ನಿಮಿಷ ಕುಂತು ಹೋದ್ರೆ ಒಂದ್ ರೀತಿ ಏನೋ ಸಮಾಧಾನ ಅನ್ನಿಸ್ತದ. ಸೊ ನಾವು ಕೇಳ್ಕೊಳ್ಳೋದು ಇಷ್ಟೇ, ಏನಪ್ಪಾ ಅಂತಂದ್ರ ಎಲ್ಲ ಆಟಗಾರರು ಹುಮ್ಮಸ್ಸಿನಿಂದ ಬಸವನ ಬಾಗೇವಾಡಿ ತಾಲೂಕಿನಿಂದ ರಾಜ್ಯ ಮಟ್ಟದ ಕ್ರಿಕೆಟ್ ಆಟದಲ್ಲಿ ಪಾಲ್ಗೊಳ್ಳಲಿಕ್ಕೆ ಹೊಂಟೀವಿ. ಸೊ ಆದ ಕಾರಣ ನಮ್ಮ ಒಂದು ಆಟ ಯಶಸ್ವಿ ಆಗಲಿ ಅಂತೇಳಿ ಅಮ್ಮನವರ ಆಶೀರ್ವಾದವನ್ನ ಪಡಿತಾ ಇದ್ದೀವಿ. ಸೊ ಎಲ್ಲ ಆಟಗಾರರಿಗೂ, ಸಿದ್ದು ಅಣ್ಣರಿಗೂ, ನಮ್ಮ ಇಬ್ರಾಹಿಂಪುರ್ ಸಿದ್ದು ಅವ್ರಿಗೂ, ನಮ್ಮ ಪ್ರದೀಪ್ ಪಾಟೀಲ್ ಸರ್ಗೂ, ಕುಮಾರ್ ಚವ್ಹಾಣ್ ಅವ್ರಿಗೂ, ನಮ್ಮ ಹನುಮಂತ ಇಂಗ್ಲೀಶ್ವರ್ ಅವ್ರಿಗೂ ಹೇಳೋದೇನಪ್ಪ ಅಂತಂದ್ರೆ, ಆಟ ಸೋಲ್ತೀವೋ ಗೆಲ್ಲಿತೀವೋ ಅನ್ನೋದು ಮುಖ್ಯ ಅಲ್ಲ, ಹುಮ್ಮಸ್ಸಿನಿಂದ ಖುಷಿಯಿಂದ ಆಟ ಆಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಬಸವೇಶ್ವರ್ ಮಹಾರಾಜ್ ಕೋ. ಸೊ ಈಗ ತಾನೇ ನಮ್ಮ ಸುರೇಶ್ ಅಣ್ಣವರು, ಮನಗುಳಿ ಸರು ಸಹಿತ ಬಂದರು. ಅವರು ಕೂಡ ಕರೆಮ್ಮದೇವಿ ದರ್ಶನವನ್ನ ತೆಗೆದುಕೊಂಡಿದ್ದಾರೆ. ಸೊ ಏನ ನಮ್ಮ ತಂಡದ ನಾಯಕರಾಗಿರ್ತಕ್ಕಂಥ ಮನಗುಳಿ ಸರು ಒಂದೆರಡು ಮಾತನಾಡಬೇಕು ಅಂತ ಕೇಳ್ಕೊಳ್ತೀನಿ. ಅಮ್ಮನವರ ಆಶೀರ್ವಾದ ಪಡ್ಕೊಂಡಿದ್ದೀವಿ.
ಸರ್, ಮಾತಾಡ್ರಿ ಸರ್, ಎರಡು ಮಾತು ಮಾತಾಡ್ರಿ.
ನಮ್ಮ ಟೀಮಿನ ಅಭಿಪ್ರಾಯಗಳನ್ನ ಒಂದೆರಡು ತಿಳಿಸಿ. ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನ ಹೇಳ್ಬಿಟ್ಟು.
ನಮ್ಮ ಕ್ಯಾಪ್ಟನ್ ಪರವಾಗಿ ಉಪ ಕ್ಯಾಪ್ಟನ್ ಆದ ಜ್ಞಾನಪ್ಪ ಅವರು ಎರಡು ಮಾತು ಮಾತಾಡ್ಬೇಕು ನಿಮ್ಮ ಟೀಮ್ ಬಗ್ಗೆ.
ಟೀಮ್ ಬಗ್ಗೆ ಮಾತಾಡ್ಬೇಕಂದ್ರೆ ಏನು ಉಳಿದಿಲ್ಲ.
ಹಾ, ರೈಟ್. ಈ ಕಡೆ ಎಲ್ಲಾರು, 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 ಎಲ್ಲಾರು. ಶ್ರೀ ಬಸವೇಶ್ವರ್ ಮಹಾರಾಜ್ ಕೋ. ಹೊಳ್ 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 ಹೊಳ್, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಫ್ರೆಂಡ್ಸ್, ಏನಾಗೈತಿ ಅಂತಂದ್ರ ಲಾಡ್ಜಿಗೆ ಬಂದೇವಿ, ರೂಮ್ ಸಿಗುದ ದೊಡ್ಡ ದುರ್ಲಭ ಆಗಿಬಿಟ್ಟೈತಿ ನಮಗ. ಸರ್, ಈಗ ನೋಡ್ರಿ, ನಮಗೆ ರೂಮ್ ಕೊಡ್ಲಾರೆ ಹೊರಗೆ ನಿಂದ್ರಸ್ಯಾರ. ಇಲ್ಲೊಂದು ರೂಮ್ ಕೊಟ್ಟಾರ, ಚಾವಿ ಹಾಕೈತಿ. ನಮ್ಮ ಹನುಮಂತ ಕಾಯಿ ಕರೆಂಟ್ ಹೊಡೆದು ಕಾಯಿ ಗಟ್ಲೆ ನಿಂತ್ಬಿಟ್ಟಾನ ಅಲ್ಲಿ. ಅದಕ್ಕೆ ಭಾಳ ತ್ರಾಸ ಆಗೈತಿ. ಸ್ನೇಹಿತರೆ, ತ್ರಿವೇಣಿ ಲಾಡ್ಜ್ ಒಳಗೆ ಅದೇವಿ. ತ್ರಿವೇಣಿ ಲಾಡ್ಜ್ ಅಲ್ಲಿ ನಮ್ಮ ಹುಡುಗರು ದಾಂಧಲಿ ನೋಡ್ರಿ ಇಲ್ಲಿ ಹೆಂಗ್ ನಡ್ಸ್ಯಾರ. ಎಲ್ಲಾರ್ಗಿ ಟೀ ಶರ್ಟ್ ಕೊಟ್ಟಾರ ನಮ್ಮ ಸಮೀರ. ಇಲ್ಲಿ ನೋಡ್ರಿ, ಸಿದ್ದನಗೌಡ್ರು ನೋಡ್ರಿ ಹೆಂಗ್ ಮಾಡಾರ. ಸಿದ್ದನಗೌಡ್ರು ನಮಗ ಮಾರ್ಗದರ್ಶಕರಾಗಿ ದಾರಿ ತೋರಿಸ್ಬೇಕು ಹೊರತು ಅವರೇ ನೋಡ್ರಿ ಫುಲ್ ಕುಮಾರ್ ಅವರು ಊಟ ಮಾಡಾಕತ್ತಾರ. ಸೊ ಭಾಳ ಮಂದಿ ಅಲ್ಲಿ ಕುಮಾರ್ ನಮ್ಮನ್ನ ಊಟಕ್ಕೆ ಸತ್ಯ ಕರ್ಯಾಕತ್ತಿಲ್ಲ ನಮ್ಮ ಕುಮಾರ. ಭಾಳ ಮಂದಿ ಅಲ್ಲಿ ಕುಮಾರಣ್ಣ ಊಟ ಮಾಡು, ಹನುಮಂತ ಊಟ ಮಾಡು, ಸಿದ್ದು ಅವ್ರ ಊಟ ಮಾಡ್ರಿ, ರೆಸ್ಟ್ ಮಾಡ್ರಿ. ನಾಳೆ ಕ್ರಿಕೆಟ್ ಚಂದಾಗಿ ಆಟ ಆಡೋಣ. Good night Sameer, good night, very good night.
Hi sir, ನಮಸ್ತೆ. ನಮಸ್ತೆ, ನಮಸ್ತೆ.
ಗಣೇಶ್ ಅವರೇ, ಹೇಗಿತ್ತು ಇಷ್ಟೊತ್ತನಕ ನಿಮ್ಮ ಅನುಭವ?
ಸುರೇಶಣ್ಣ, ಇದು ತಗೊಂಡ್ ತಂದೇನ?
ಟ್ರಯಲ್ ಮರ್ತು ಬಂದಿನಪ್ಪ ಈಗ ಒಂದು ನೆನಪಾತು.
ಬೆಂಗಳೂರು.
ಸ್ನೇಹಿತರೆ, ನಾವು ಬೆಳಗ್ಗೆ ತ್ರಿವೇಣಿ ಲಾಡ್ಜಿಂದ ಎದ್ದು ಸೊ ಎಲ್ಲರೂ ರೆಡಿಯಾಗಿ ಈಗ ಗ್ರೌಂಡಿಗೆ ಹೋಗ್ತಾ ಇದ್ದೇವೆ. ಸೊ ನಮ್ಮ ವೈಸ್ ಕ್ಯಾಪ್ಟನ್ ಅವರು ಕೈಗೆಲ್ಲ ಗ್ಲೌಸ್ ಎಲ್ಲ ಹಾಕೊಂಡು ರೆಡಿ ಆಗ್ಯಾರ. ಸೊ ರವಿ ಅಣ್ಣರು ಕೂಡ ಬಾಲನ್ನು ತಗೊಂಡು ರೆಡಿ ಆಗ್ಯಾರ. ನಮ್ಮ ಕುಮಾರ್ ಸಿದ್ದನಗೌಡರು ಎಲ್ಲ ರೆಡಿ ಆಗ್ಯಾರ. ನಮ್ಮ ಜೀವನ್ ಅವರು ಕೂಡ ರೆಡಿ ಆಗ್ಯಾರ. ಸೊ ನಮ್ಮೆಲ್ಲ ಆಟಗಾರರು ಕ್ರಿಕೆಟ್ ಆಡುವಲ್ಲಿ ತುಂಬಾ ಹುರುಪಿನಿಂದ ತಯಾರಾಗ್ಯಾರ.
ಕ್ಯಾಪ್ಟನ್ ಅವ್ರು ಬಂದರು.
ಸೊ ನಮ್ಮ ಕ್ಯಾಪ್ಟನ್ ಅವರು ನೋಡ್ಬೋದು, ನಮ್ಮ ಕ್ಯಾಪ್ಟನ್ ಅವರು ಗಣಪತಿ ಅವರಿಗೆ ಈಗ ತಾನೇ ಕೈ ಮುಗಿದ್ರು. ಸೊ ಕ್ಯಾಪ್ಟನ್ ಅವರೇ,
ಇವತ್ತ ಗೆಲ್ಲುವ ವಿಶ್ವಾಸದಲ್ಲಿ ನಾವೆಲ್ಲ ಹೊಂಟಿದ್ದೇವಿ.
ಹಾ, ಮತ್ತೆ
ನಮ್ಮ ಹಿಂದ ಗಣೇಶನ ಆಶೀರ್ವಾದ ನಮ್ಮ ಮ್ಯಾಗ, ನಮ್ಮ ಬಸವನ ಬಾಗೇವಾಡಿ ಟೀಮಿನ ಮ್ಯಾಗ.
ಹಾ,
ಇವತ್ತು ನಾವು 100ಕ್ಕೆ 100 ಗೆಲ್ತೇವೆ ಎರಡು ಮ್ಯಾಚ್ ಅನ್ನೋದು ನಾವೆಲ್ಲ ವಿಶ್ವಾಸದಿಂದ ಹೊಂಟೀವಿ.
ಧನ್ಯವಾದಗಳು. ಎಲ್ಲ ಆಟಗಾರರು ಪೂರ್ತಿ ಫುಲ್ ವಿಜೃಂಭಣೆಯಿಂದ ತಯಾರಾಗ್ತಾ ಇದ್ದಾರೆ. ಸಮೀರ್ ರೆಡಿಯಾಗಿದ್ದಾನೆ. ನಮ್ಮ ಸಿದ್ದನಗೌಡರಿದ್ದಾರೆ ನೋಡ್ಬೋದು. ನಮ್ಮ ಕುಮಾರ್ ಕೂಡ ರೆಡಿಯಾಗಿದ್ದಾನೆ. ನಮ್ಮ ಜೀವನ್ ಸರ್ ಕೂಡ ರಾತ್ರಿ ಪಾಪ ಹೈರಾಣಾಗಿ ಬಂದಾರೆ.
विद्यानिदान परब्रह्मरूपं गणेशं नतास्मः।
ಸ್ನೇಹಿತರೆ, ನಾವು ಇನ್ನೇನು ಗ್ರೌಂಡಿಗೆ ಬಂದೇವಿ. ಸೊ ನಮ್ಮ ಕೋಚ್ ಕೂಡ ಬಂದಿದ್ದಾರೆ.
ಅಲ್ಲೇ ಐತಿ ನೋಡ್ಕೋರಿ ಸರ್.
ಹಾ, ಕೋಚರ್ ನಮ್ಮ ರವಿ ಅಣ್ಣ ಅವ್ರು ಬಂದಾರ ನಮ್ಮ ಜೊತೆ. ಸೊ ಎಲ್ಲ ನಮ್ಮ ಸಾಧನಗಳನ್ನ ಸಣ್ಣಗಳನ್ನ ತಗೊಂಡು ರೆಡಿ ಆಗ್ಯಾವಿ. ಇನ್ನೇನು ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ಉತ್ತಮವಾಗಿರ್ತಕ್ಕಂಥ ಒಂದು ಪಿಚ್ ಅಂತಾನೆ ಹೇಳ್ಬೋದು. ಈ ಪಿಚ್ ಒಳಗೆ ಒಂದು ಡೈ ಹೊಡೆದು ನೋಡೋನು, ಬಿದ್ರೆ ಏನ್ರ ಆಕತೆ ಇಲ್ಲ.
ಎರಡು ಎಂಡ್ ಆಡಿಸ್ತಾರ.
ತುಂಬಾ ಅತ್ಯುತ್ತಮವಾಗಿರ್ತಕ್ಕಂಥ ಪಿಚ್ ಇದು. ಗೂಟ ಬಡಿಯುವಂಥ ಸ್ಥಳ ಎಲ್ಲೈತೆ ಅದು ನೋಡ್ಬೋದು ಸ್ನೇಹಿತರೆ. ಬೆಳಿಗ್ಗೆ ಬೆಳಿಗ್ಗೆ ಕ್ರಿಕೆಟ್ ಆಟವನ್ನು ಆಡಲು ನಾವು ಬಂದೀವಿ. ಸೊ ನೋಡ್ಬೋದು.
ಕುಮಾರ ಆಮೇಲೆ ಹುಡ್ಕೊಳತ್ತದ ಬಾ.
ಸೊ ನಮ್ಮ ಬಸವನ ಬಾಗೇವಾಡಿ ವಕೀಲರ ಕ್ರಿಕೆಟ್ ತಂಡದ ನಾಯಕರಾಗಿರ್ತಕ್ಕಂಥ MB Managuli sir ಅವರು ನಮ್ಮ ಜೊತೆ ಇದ್ದಾರೆ. ಸರ್, ನಮ್ಮ ತಂಡದ ಇವತ್ತು ಮೊದಲನೇ ದಿನ 22ನೇ ತಾರೀಕು ಬಿಜಾಪುರ ತಂಡದ ಜೊತೆ ಆಟ ಆಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಮ್ಮ ತಂಡದ ಆಟಗಾರರು ಹಾಗೂ ಈ ಆಟದ ಬಗ್ಗೆ ನಿಮ್ಮ ಒಂದೆರಡು ಅನಿಸಿಕೆಗಳನ್ನ ಹೇಳ್ಬೇಕು ಅಂತ ಅನ್ಕೋತಾ ಇದ್ದೀನಿ.
ಎಲ್ಲ ಹೋದ್ ಕನ್ಫರ್ಮ್ ತೋರಿಸಿ ಕನ್ಫರ್ಮ ಸರ್.
ಮೊಟ್ಟ ಮೊದಲಿಗೆ ಬೆಳಗಾವಿ ನಗರದಲ್ಲಿ ಆಡುತ್ತಿರುವುದು ಮೊಟ್ಟ ಮೊದಲ ಬಾರಿಗೆ ಮತ್ತು ಈ ಕರ್ಕಿ ಪಿಚ್ನಲ್ಲಿ ಆಡೋದು ಇದು ಮೊದಲ ಬಾರಿಗೆ. ಆದರೂ ಈ ಗ್ರೌಂಡ್ ಗಿರೌಂಡ ಭಾಳ ಒಳ್ಳೆಯ ಗ್ರೌಂಡ್ ಐತಿ. ಈ ಗ್ರೌಂಡ್ ನೋಡಿ ನಮ್ಮೆಲ್ಲ ಪ್ಲೇಯರ್ಗಳು ಭಾಳ ಹುರುಪು ಹುಮ್ಮಸ್ಸಿಂದ ಆಡ್ತಾರೆ ಮತ್ತು ಈ ಗೆಲ್ಲೋದು ವಿಶ್ವಾಸ ನಮ್ಗೆ ಖಚಿತವಾಗೈತಿ.
ಅದೇ ರೀತಿ ನಮ್ಮ ತಂಡದ ಉಪನಾಯಕರಾಗಿರ್ತಕ್ಕಂಥ ಒಳ್ಳೆಯ ಉತ್ತಮ ದಾಂಡಿಗ ಅಂತ ಹೇಳ್ಬೋದು, ಬೆಸ್ಟ್ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು, ಜ್ಞಾನೇಶ್ ಅವರು ಇದ್ದಾರೆ. ಜ್ಞಾನೇಶ್ ಅವರು ನಮ್ಮ ತಂಡದ ಬಗ್ಗೆ ನಿಮ್ಮ ಒಂದೆರಡು ಅನಿಸಿಕೆಗಳನ್ನ ಹೇಳ್ಬೇಕು.
ನಮಗಿಲ್ಲಿ ಬಂದಿದ್ದು ಭಾಳ ಸಂತೋಷ ಐತಿ. ಪ್ರಪ್ರಥಮವಾಗಿ ನಾವು ರಾಜ್ಯ ಮಟ್ಟದ ಟೂರ್ನಮೆಂಟನ್ನು ಇಲ್ಲೇ ಆಡಕ್ಕೆ ಬಂದಿದ್ದು ನಮಗೆ ಖುಷಿ. ನಮ್ಮ ಎಲ್ಲ ಪ್ಲೇಯರ್ಸ್ಗಳು ಅತಿ ಹುಮ್ಮಸ್ಸಿನಿಂದ, ಉತ್ಸಾಹದಿಂದ, ನಾವು ಸೋಲು ಗೆಲುವು ಇದ್ದಿದ್ದೆ, ಆದರೆ ನಾವು ಇಲ್ಲಿ ಗೆಲ್ಲಬೇಕಂತ ವಿಶ್ವಾಸ ಇಟ್ಕೊಂಡು ನಮ್ಮೆಲ್ಲ ಪ್ಲೇಯರ್ಗಳನ್ನ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ ಅಂತ ಹೇಳಿ ನಾನು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ತಂಡದ ಕೀ ಪ್ಲೇಯರ್ ಅಂತಾನೆ ಹೇಳ್ಬೋದು, ಕೀ ಪ್ಲೇಯರ್ ಬ್ಯಾಟ್ಸ್ಮನ್ ಆಗಿರ್ತಕ್ಕಂಥ ಉತ್ತಮ ದಾಂಡಿಗರಾಗಿರ್ತಕ್ಕಂಥ ಬಸು ಕಾಗಲ್ ಅವರು ನಮ್ಮ ತಂಡದ ಬಗ್ಗೆ, ಇವತ್ತಿನ ಈ ಆಟದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ಎಲ್ಲ ರೀತಿ ಟೀಮ್ಗಳು ಬಂದಿದಾವೆ. ಇಡೀ ಕರ್ನಾಟಕ ತುಂಬ ಎಲ್ಲ ಬಾರ್ ಅಸೋಸಿಯೇಷನ್ನಿಂದ ಬಂದಿದ್ದಾವೆ. ಅವ್ರ ಜೊತೆ ಒಂದು ಒಳ್ಳೆ ಪ್ರಯತ್ನ, ಒಂದು ಒಳ್ಳೆ ಟೀಮ್ ಜೊತೆ ಒಂದು ಒಳ್ಳೆ ಪ್ರದರ್ಶನ ಮಾಡ್ಬೇಕಂತೇಳಿ ಆಸೆ ಇದೆ. ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಆಟವನ್ನು ಚೆನ್ನಾಗಿ ಆಡೋಮು, ಎಲ್ಲ ಫ್ರೆಂಡ್ಶಿಪ್ ಥರ ಆಟ ಆಡೋನು. ಎಲ್ಲೇ ಸುಮ್ಮನೆ ಏನೋ ಯಾರೋ ಏನೋ ಅಂದರು ಹಾಗೆ ಮಾಡಕ್ಕೆ ಹೋಗ್ಬೇಡ್ರಿ. ಚಲೋತ್ನಾಗ ಪರ್ಫಾರ್ಮೆನ್ಸ್ ಮಾಡ್ಕೇಸಿಂದ ಮ್ಯಾಚ್ ವಿನ್ ಮಾಡ್ಕೊಂಡು ಹೋಗೋಣ ಅಷ್ಟೇ.
ಈಗ ತಾನೇ ಬೆಳಗ್ಗೆ ಗ್ರೌಂಡಿಗೆ ಬಂದು ಕೆಲವೊಂದಿಷ್ಟು ಪ್ರಾಕ್ಟೀಸನ್ನು ಮಾಡಿ ಎಲ್ಲ ನಮ್ಮ ಆಟಗಾರರು ಸ್ವಲ್ಪ ಹೈರಾಣಾಗ್ಯಾರ. ಸೊ ಅದ್ರ ಸಲುವಾಗಿ ನಮ್ಮ ಕ್ಯಾಪ್ಟನ್ ಅವರು ಕೂಡ ಸುಸ್ತಾಗ್ಯಾರ. ಕ್ಯಾಪ್ಟನ್ ಅವ್ರಿಗೆ ಏನಾಗ್ಬಿಟ್ಟೈತಿ, ಎಲ್ಲಾರನ್ನೂ ಕುರಿ ಹಿಡ್ದಂಗೆ ಹಿಡಿದು ಸಾಕಾಗ್ಬಿಟ್ಟೈತಿ.
ಎಡ್ತಿಗತ್ರಿ.
ಸೊ ಅದ್ರ ಸಲಿಂದ ಈ ಕುರಿಗಳನ್ನ ತಿಕ್ಕೊಂಬರ್ದೇ ಒಂದು ದೊಡ್ಡ ಕೆಲಸ.
ಅಲ್ಲ, ಅವ್ರು ಸುಮ್ಮ 8 ಗಂಟೆಗೆ ಹೇಳ್ತಾರೆ, ನೀವು ಹಿಡಿದು ದೊಡ್ಡ ಬರೋದು ಗೊತ್ತಿತ್ತು, ಅವ್ರು ಆರಕ್ಕೆ ಹೇಳ್ತಿದ್ರು ಅವರು.
ಹೌದೌದು, ಕರೆ.
ಸರ್, ನಷ್ಟ ಚಾರ ಮಾಡಿ ಬರೋಣ ಬರ್ರಿ ಮೊದಲು.
ಅದ ಹೋಗೋಣ ನೋಡ್ರಿ ಸರ್.
ನಮ್ ಜ್ಞಾನೇಶಿಗಂತೂ ಹಸು ಆಗ್ಬಿಟ್ಟೈತಿ, ಹಸು ಆಗಿ ಸಾಕಾಗ್ಬಿಟ್ಟೈತಿ
ಅವ್ರಂತ ಸರ್ ತುಂಬ
ಇಲ್ಲ ಸರ್,
ಅವಂಗ.
ಸಾಕಾಗ್ಬಿಟ್ಟ ಸರ್. ಬೆಳಗ್ಗೆ 5ಕ್ಕೆ 5 ಗಂಟೆ ಬಿಟ್ಟೇವಿ, ಚಾ ಇಲ್ಲ, ನಾಷ್ಟ ಇಲ್ಲ, ಭಾಳ ತ್ರಾಸ ಆತೈತಿ.
ಲೈಟ್
ಸೊ ಅದ್ರ ಸಲಿಂದ ಎಲ್ಲ ನಮ್ಗೆ ಕ್ಯಾಪ್ಟನ್ ಅವ್ರಿಗಂತೂ,
ಈಗ ಅಲ್ಲಿ ಹೋಗಿ ಹೋಗಿ ಅಡ್ಡಾಡ್ ಪ್ಲೇಟ್ ತಿನ್ಬೇಡ್ರಿ. ಅಗದಿ ಇಲ್ಲ ಕರೆ, ಅಗದಿ ಲೈಟಾಗಿ ಶುಗರ್ ಬರ್ಲಾರ ಕಂಟ್ರೋಲ್ ಮಾಡ್ಕೋರಟ್ಟೆ.
ಕರೆ ಕರೆ ಅದೇ ಹೇಳತ್ತೇನೆ. ಅಟ್ಟೆ ಅಟ್ಟೆ ನಾ ಅದನ್ನ ಹೇಳತ್ತೇನೆ.
ನೀವು ಹೋಗಿ ತೊಂಬರ್ ಪುರಿ ಇಡ್ಲಿ ಅನ್ಕೋತ ಕುಂದ್ರಬೇಡ್ರಿ ಇಲ್ಲಿ. ಯಾಕಂದ್ರೆ ಇಲ್ಲಿ ಓಡಾಡೋದು ಇರ್ತದ, ಸ್ವಲ್ಪ ಸ್ಲಿಮ್ ಇರ್ರಿ ಅಂಜರ.
ಲೈಟಾಗಿ ಇರ್ಲಿ, ಲೈಟಾಗಿ ಇರ್ಲಿ.
ಹಾಂ,
ಸೊ ನಮ್ಮ ಕ್ಯಾಪ್ಟನ್ ಅವರು ನಮ್ಮ ಆಟಗಾರರಿಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಡಕತ್ತಾರ ಸರ್. ಇನ್ನೊಂದ್ಸಲ ಹೇಳ್ಬೇಕು ಸರ್.
ಉಪಹಾರದು ಅಗದಿ ಲೈಟಾಗಿ ಫುಡ್ ತಗೋತ ಹೇಳಕತ್ತೀನಿ ರೀ.
ಎರಡು ಏನಾಯ್ತು ಸರ್?
ಯಾವುದು ಎರಡೆರಡು ಪ್ಲೇಟ್ ನಾಷ್ಟ ಗೀಷ್ಟ ಮಾಡಂಗಿಲ್ಲ, ಅಗದಿ ಲೈಟಾಗಿ ಒಂದು ಸಿಂಗಲ್ ಇಡ್ಲಿ.
ಸೊ ಎಲ್ಲ ಆಟಗಾರರಿಗೆ ನಮ್ಮ ತಂಡದ ನಾಯಕರಾಗಿರ್ತಕ್ಕಂಥ ಮಾಂತೇಶ್ ಸರ್ ಅವರು ಕೆಲವೊಂದಿಷ್ಟು ಸೂಚನೆಗಳನ್ನ ಹೇಳತ್ತಾರ, ಎಲ್ಲಾರು ಕೇಳ್ಬೇಕು.
ಸೂಚನೆ ಏನಿಲ್ಲ, ಎಲ್ಲ
ಕುರಿ ಕುರಿ ತಿಕ್ಕೊಂಬಂದಾಗ ನಾ ರಿಟೈರ್ಮೆಂಟ್ ಹಾಕ್ತೀನಿ.
ಒಂಜರ ಕಡಿಮೆ ತಿನ್ರಿ, ಕೂಳ್ ಒಂಜರ ಕಡಿಮೆ ತಿನ್ರಿ ತಿಳೋದು ಮತ್ತೇನಿಲ್ಲ. ಗ್ರಾಮೀಣ ಒಳಗೆ ಹೇಳ್ಬೇಕಂದ್ರ ಬಂದ್ರಿ ಅವ್ರು ಬಂದ್ರೆ ಎದ್ದು ಹೊಂಟ್ರಿ, ಅವ್ರ ಈ ಕಡೆ ಬಂದ್ರು ಎದ್ದು ಹೋಗ್ರಿ, ಅವ್ರ ಅರ್ಧ ಅನ್ನಂಗೆ ಹಾಕದ.
ಫಸ್ಟ್ ಸ್ವಾಗತ. ಆಮೇಲೆ ಇವತ್ತು ನಾವು ರಾಜ್ಯ ಮಟ್ಟ ಇಟ್ಟಿವಿ. ಮುಂದೆ ಇಂಟರ್ ಸ್ಟೇಟ್ ವಿಚಾರ ಇದೆ. ಸೊ ಎಲ್ಲರೂ ಬರಬೇಕಾಗಿ ವಿನಂತಿ. ಸ್ವಲ್ಪ ಏನಾರ ಹೆಚ್ಚ ಕಮ್ಮಿ ಆದ್ರೆ ಎಲ್ಲರೂ ತಿದ್ಕೋಬೇಕು. ಎಲ್ಲರೂ ವಕೀಲರದೀವಿ. ಈಗ ಬಿರಾದರ್ ಸರ್ ಅದಾರ ಇಲ್ಲಿ ಅಧ್ಯಕ್ಷರು, ನಮ್ಮ ಕಲೀಗ್ಸ್ ಅದಾರ, ಆಮೇಲೆ ರೋಹಿತ್ ಹಾ, ರೋಹಿತ್ ಸರ್ ಅದಾರೆ.
ಸರ್ ಸರ್.
ಸರ್, 6 ಓವರ್ ಮ್ಯಾಚ್ ಗೊತ್ತಿದ್ದಿದ್ದೆಲ್ಲ ವಿಷಯ, ರೂಲ್ಸ್ ಎಲ್ಲ ಗೊತ್ತಿದೆ. ಟಾಸ್ ಮಾಡೋಣ, ಬೇಗ ಸ್ಟಾರ್ಟ್ ಮಾಡೋಣ.
ಪಾಯಿಂಟ್
ವಿನಾಯಕ, ಬಿಜಾಪುರ ಮಟ್ಟ ಬರ್ತೀನಿ ನಾನು. Yes sir, all the best. Start ಮಾಡೋಣ ಸರ್. ಈಗ ನಿಮ್ಮ ಚಾಲು ಮಾಡಿ.
Thank you, thank you, thank you.
All the best sir.
Chair ಮಾಡ್ತಿದ್ದೀನಿ.
ಸ್ನೇಹಿತರೆ, ಈಗ ತಾನೇ ಜಿಮ್ಖಾನ ಗ್ರೌಂಡ್ನಲ್ಲಿ ನಾಷ್ಟಾ ಬರ್ತಾ ಬಡ್ದು ಫಸ್ಟ್ ಮ್ಯಾಚ್ ಬಿಜಾಪುರದವ್ರ ಜೋಡಿ ಆಡಿ ಈಗ ಎರಡನೇ ಮ್ಯಾಚ್ ಯಾವ ಯಾವ ಗ್ರೌಂಡ್ ರೀ ಪ್ರದೀಪ್? ಇದು RPD college ಗ್ರೌಂಡಿಗೆ ಬಂದೀವಿ ಕ್ರಿಕೆಟ್ಗೆ. ಇಲ್ಲಿ ಧಾರವಾಡ ಮತ್ತು ಯಾರು ಜೋಡಿ? ಬಿಜಾಪುರದವ್ರ ಜೋಡಿ ಮ್ಯಾಚ್ ಅದ. ಸೊ ಮ್ಯಾಚ್ ಧಾರವಾಡ ಬಿಜಾಪುರದವ್ರ ಜೋಡಿ ಏನಾಗ್ತದ ಸ್ವಲ್ಪ ನೋಡೋಣ. ದಾರಿ ತಪ್ಪಿಸಿದ್ರು ನಮ್ಮ ಪ್ರದೀಪ್ ಅವರು. ಸೊ ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ವೀಕ್ಷಣೆ ಮಾಡೋಣ. ಸೊ ಸ್ನೇಹಿತರೆ, ಈಗ ತಾನೇ ನಾವು ಶೆಪರ್ಡ್ ಗ್ರೌಂಡ್ ಕಾಲೇಜಿನ ಮೈದಾನಕ್ಕೆ ಬಂದೀವಿ. ಈಗ ಧಾರವಾಡದವ್ರ ಜೊತೆ ಎರಡನೇ ಮ್ಯಾಚ್ ಅದಾವ ನಮ್ಮ. ಸೊ ಧಾರವಾಡದವ್ರ ಜೊತೆ ಮ್ಯಾಚ್, ಈ ಗ್ರೌಂಡ್ನೆಲ್ಲ ನೋಡ್ಬಿಟ್ರೆ ನಮಗೆ ಭಾಳ ಖುಷಿ ಅನಿಸ್ತದೆ. ಯಾಕಂತಂದ್ರೆ ಇಂಥ ಗ್ರೌಂಡ್ಗಳು ನಮ್ಮ ಬಸವನ ಬಾಗೇವಾಡಿ ಒಳಗೂ ಕೂಡ ಬೇಕು. ನೋಡಿ, ಈ ಮ್ಯಾಟ್ ಗೀಟ್ ಯಾವ ಥರ ಐತಿ. ಸೊ ಅಲ್ಲಿ ಅಣ್ಣಗಳು ಯಾವುದೋ ಒಂದು ಟೀಮ್ದವ್ರು ಬಂದಾರ.
ಬಸವನ್ ಬಾಗೇವಾಡಿ ಸರ್.
ಸೊ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಆಟವನ್ನು ಆಡಕ್ಕೆ ಬಂದೀವಿ. ನೋಡ್ಬೋದು, ಭಾಳ ಖುಷಿ ಆಗುತ್ತೆ ನಮ್ಗೆ. ಅದ್ಭುತವಾದ ರೀತಿಯಲ್ಲಿ ಈ ಗ್ರೌಂಡ್ಗಳು ಅದೆಲ್ಲ ಅದಾವ.
ಟರ್ಫ್ ಗ್ರೌಂಡ್ ರೀ ಸರ್ ಇದು.
ಸೊ ನಮ್ಮ ಸಮೀರ್ ಅವ್ರು ಏನು ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ ಒಂದೆರಡು ಮಾತು.
ಏನಿಲ್ಲ ಸರ್, ಇದು ಟರ್ಫ್ ಗ್ರೌಂಡ್ ಐತ್ರಿ. ಫಸ್ಟ್ ಟೈಮ್ ಎಲ್ಲರೂ ನಾವು ಪಾರ್ಟಿಸಿಪೇಟ್ ಮಾಡೀವಿ ಟರ್ಫ್ ಗ್ರೌಂಡ್ ಒಳಗೆ. ನೋಡೋಣ ಯಾರ್ಯಾರ ಲಕ್ ಹೆಂಗ ಐತಿ.
ನಮ್ಮ ಕುಮಾರ್ ಬಂದಿಲ್ಲಿ ಹಾಸನ ಊರ್ದ. ಸ್ನೇಹಿತರೆ, ಬೆಳ್ಳಂ ಬೆಳಿಗ್ಗೆ ಬಸ್ಸು ಬೆಳಗಾವಿಯ ಈ ಒಂದು ಗ್ರೌಂಡ್ನಲ್ಲಿ ನಾವು ಎರಡನೇ ಆಟವನ್ನ ಆಡ್ತಾ ಇದ್ದೀವಿ. ನಮ್ಮ ಸುನಿಲ್ ಗಾವಡೆ ಸುಡು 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 ಚುರು ಚುರು ಬಿಸಿಲಾಗ ಕುಂತು ಏನೋ ಯೋಚನೆ ಮಾಡತ್ತಾನ. ಈಗ ಧಾರವಾಡದವ್ರ ಜೋಡಿ ಗೆದ್ವಿ ಅಂತಂದ್ರೆ ಸೆಮಿಫೈನಲ್ ಹೋಗ್ತೀವಿ. ಸೆಮಿಫೈನಲ್ದಾಗ ನೋಡೋಣ ಏನಾಗ್ತದ. ಸೊ ಎಲ್ಲ ಆಟಗಾರರು ತುಂಬಾ ಉತ್ಸಾಹದಿಂದ ಕಾಯ್ತಾ ಇದ್ದೀವಿ. ಸೊ ಸೆಮಿಫೈನಲ್ ಹೋಗಿದ್ದಕ್ಕೆ ಭಾಳ ಖುಷಿ ಆಗಾಕತ್ತೈತಿ. ಸೊ ಇದ್ರ ಬಗ್ಗೆ ನಮ್ಮ ಹಿರಿಯರು ಖ್ಯಾತ ನ್ಯಾಯವಾದಿಗಳು ಸುರೇಶ್ ಅಣ್ಣವ್ರು ಒಂದೆರಡು ಮಾತು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ.
ಈ ಆಟಕ್ಕೆ ನಾನು ಇಲ್ಲ, ತೆಗೆದುಕೊಳ್ಳಬೇಡಿ ದಯವಿಟ್ಟು.
ಈಗ ಇನ್ನೊಬ್ಬ ವಕೀಲರು, ನಮ್ಮ ನ್ಯಾಯವಾದಿಗಳ ಸಂಘದ ಅತ್ಯಮೂಲ್ಯ ಮುತ್ತು ರತ್ನ ಹರಳ ಆಗಿರ್ತಕ್ಕಂಥ ಮಾಂತೇಶ್ ಮನಗುಳಿ ಸರ್ ಅವರು ಒಂದೆರಡು ಮಾತು ಮಾತಾಡ್ಬೇಕು ಅಂತ ಕೇಳ್ಕೊಳ್ಳಿ.
ಏ ಎಲ್ಲ ಮುಗ್ದದಳ ಮರ, ಏನ್ ಮಾತಾಡ್ತೀವಿ ನಾನು?
ಹೇಳುವುದಕ್ಕೂ ಕೇಳುವುದಕ್ಕೂ
ಶಾಂತಿ ನಮಗ.
ಸಮಯ ಇರಲ್ಲ.
ಸಮಯವಲ್ಲ.
ಏನ್ರಿ?
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.